ಹಾಯ್ ಫ್ರೆಂಡ್ಸ್, ಟ್ರೆಕ್ಕರ್ಸಿಂದ ಚಂದನ್ ಮಾತಾಡ್ತಾ ಇರೋದು. ಯಾರೆಲ್ಲ ಕೇದಾರ್ನಾಥ್ಗೆ ಬೆಂಗಳೂರಿಂದ, ಮೈಸೂರಿಂದ ಟ್ರಾವೆಲ್ ಮಾಡ್ತಾ ಇದ್ದೀರೋ, ಸೊ ನಮ್ಮ ಹತ್ರ ಕ್ಯಾಂಪಿಂಗ್ ಟೆಂಟ್ಸ್ ಬರುತ್ತೆ. ಏಯ್ಟಿ ಫೈವ್ ರುಪೀಸ್ ಪರ್ ಡೇಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅದೇ ರೀತಿ ನಿಮಗೆ ಮೈನಸ್ ಟೆನ್ ಡಿಗ್ರಿ ಟೆಂಪ್ರೇಚರ್ದು ಸ್ಲೀಪಿಂಗ್ ಬ್ಯಾಗ್ಸ್ ಇದೆ, ಲ್ಯಾಂಪ್ಸ್ ಇದೆ, ಡ್ರೆಸ್ ಚೇಂಜ್ ಮಾಡೋಕ್ಕೆ ಈ ಥರ ಟೆಂಟ್ಸ್ಗಳು ಬರುತ್ತೆ. ಹೈಜೀನ್ ಇರೋ ಸ್ಲೀಪಿಂಗ್ ಬ್ಯಾಗ್ಸ್ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಹತ್ರ ಎವ್ರಿ ಟೈಮ್ ವಾಶ್ ಆಗಿರೋಂಥ ಸ್ಲೀಪಿಂಗ್ ಬ್ಯಾಗ್ಸ್ ಇರುತ್ತೆ. ಸೊ ನೀವು ಇಲ್ಲಿ ಸ್ಲೀಪಿಂಗ್ ಬ್ಯಾಗ್ ಕಾಸ್ಟ್ ಬಂದು ನಿಮಗೆ ಬರೀ ನಲ್ವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಪರ್ ಡೇ. ರೈ Winter ಜಾಕೆಟ್ಸ್ ಬರುತ್ತೆ, ಅರವತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ವಿಂಟರ್ ಪ್ಯಾಂಟ್ಸ್ ಬರುತ್ತೆ, ಬ್ಯಾಕ್ ಪ್ಯಾಕ್ಸ್ ಬರುತ್ತೆ, ಟ್ರೆಕ್ಕಿಂಗ್ ಬ್ಯಾಕ್ ಪ್ಯಾಕ್ಸು ಎಲ್ಲ ಬ್ರ್ಯಾಂಡೆಡ್ ವೈಲ್ಡ್ ಕ್ರಾಫ್ಟ್ ಇದೆ. ಅದು ಬಿಟ್ಟರೆ ನಿಮಗೆ ಅಡ್ವೆಂಚರ್ ವರ್ಕ್ಸ್ ಇದೆ. ಆಮೇಲೆ ಶೂಸ್ಗಳಿದೆ. ಶೂಸ್ಗಳೆಲ್ಲ winter trekking shoes water proof ಇರುತ್ತೆ, ಒಳ್ಳೆ ಗ್ರಿಪ್ ಇರುತ್ತೆ. ಸೊ ಪರ್ಟಿಕ್ಯುಲರ್ ಟ್ರೆಕ್ಕಿಂಗ್ಗೆ ಅಂತಲೇ ಡಿಸೈನ್ ಮಾಡಿರೋ ಶೂಗಳಿದೆ. ವಿಂಟರ್ ಗ್ಲೌಸಸ್ ಬರುತ್ತೆ. ವಿಂಟರ್ ಗ್ಲೌಸಸ್ ಬಂದು ನಿಮಗೆ ವಾಟರ್ ಪ್ರೂಫ್ ಇರುತ್ತೆ, ಇನ್ಸೈಡ್ ನಿಮಗೆಲ್ಲ ಫರ್ ಇರುತ್ತೆ. ಸೊ ಇದು ಚಳಿಗೂ ಪ್ರೊಟೆಕ್ಷನ್ ಕೊಡುತ್ತೆ ನೈಟ್ ಟೈಮು. ಸೊ ಔಟರ್ ಬಂದು ವಾಟರ್ ಪ್ರೂಫ್ ಇದೆ, ನಿಮಗೆ ಟೂ ಇನ್ ಒನ್ ಥರ ವರ್ಕ್ ಆಗುತ್ತೆ. ಸೊ ವಿಂಟರ್ ಪ್ಯಾಂಟ್ಸಿಗೆ ಬಂದರೆ ನಮ್ಮ ಹತ್ರ ಇಲ್ಲಿ ಮೈನಸ್ ಡಿಗ್ರಿ ಟೆಂಪ್ರೇಚರ್ ತಡೆಯೋಂಥ ವಿಂಟರ್ ಪ್ಯಾಂಟ್ಸ್ ಇದೆ. ಔಟರ್ ಸ್ನೋ ಪ್ರೂಫ್ ಇರುತ್ತೆ, ವಾಟರ್ ಪ್ರೂಫ್ ಇರುತ್ತೆ, ಲೈಟ್ ವೆಯ್ಟ್ ಇರುತ್ತೆ. ಸೊ ಒಳಗಡೆ ನಿಮಗೆ ಫ್ಲೀಸ್ ಪ್ರೊಟೆಕ್ಷನ್ ಇರುತ್ತೆ. ಸೊ ಚಳಿಗೂ ಪ್ರೊಟೆಕ್ಷನ್ ಇದೆ, ರೈನ್ಗೂ ಪ್ರೊಟೆಕ್ಷನ್ ಇರುತ್ತೆ. ಏನಾದ್ರು ಥರ್ಮಲ್ಸ್ ಏನಾದ್ರು ನೋಡ್ತಾ ಇದ್ದೀರಾ ಅಂದರೆ ಪರ್ಚೇಸಿಂಗ್ ನಮ್ಮ ಹತ್ರನೇ ಸಿಗುತ್ತೆ. ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ಸಲ್ಲಿ ಸಿಗುತ್ತೆ. ನಂಬರು ನಿಮಗೆ ಇಲ್ಲಿ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೀವು ಹಾಯ್ ಅಂತ ವಾಟ್ಸಪ್ ಮಾಡಿದರೆ ನಿಮಗೆ catalogue link, booking link, location link ಎರಡು ಮೂರು ಕೂಡ ಬರುತ್ತೆ. ಬ್ರಾಂಚ್ ಬಂದು ಬ್ರಾಂಚಸ್ ಬಂದು ಬೆಂಗಳೂರು ಮತ್ತು ಮೈಸೂರಲ್ಲಿದೆ.